ಇಲ್ಲಿ ಕುಂತಿರೋ ನಿಂತಿರೋ ಹಿರಿಯರು ಕಿರಿಯರು ಮಕ್ಕಳು ಮರಿಗಳಿಗೆಲ್ಲ ಶರಣರಪ್ಪ ಶರಣು. ಕುಂತವ್ರು ಕುಂತಂಗ, ನಿಂತವ್ರು ನಿಂತಂಗ, ಕಾಲ್ ಕೀಳ್ದಂಗ, ಅಂಡಿ ಎತ್ತದಂಗ ನೋಡ್ಬೇಕ್ ನೋಡ್ರಿ ನಮ್ಮ ಆಟನ. ಇದ್ದೀವ್ ನೋಡ್ರಿ ನಾವು ಹಾಡೋರು, ಕುಣಿಯೋರು, ಕುಣಿಸೋರು, ನಗಿಸೋರು. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತನ ಕತಿ ಹೇಳಕ್ ಬಂದಿದ್ದೀವಿ ಸ್ವಾಮಿ ನಾವು. ಹಿಂಗಂತ ಆಡೋರು ಮತ್ ನೋಡೋರ್ ನಡುವೆ ಒಂದ್ ಒಪ್ಪಂದ ಮಾಡ್ಕೊಂಡು ಶುರು ಮಾಡೋಣ ಸ್ವಾಮಿ ನಮ್ಮ ಆಟನ. ಆ, ಆ, ಆ.
ಸಿರಿವಂತೆ ಭೂಮಿ ತಾಯಿ ಸ್ಮರಿಸಿ ಮೆರಸಿ ಕಾಯುತಿಹಳು, ಕಡು ನೀಲಿ ಬಾನಿನಲ್ಲಿ ಬೆಳಗೋ ಸೂರ್ಯ ಬರಲು.
ನೆಲದ ಘಮ ಏರುತ್ತೈತೆ, ಖುಷಿಯ ನೆಲೆ ಮೀರುತ್ತೈತೆ. ಹೇ ನೆಲದ ಘಮ ಏರುತ್ತೈತೆ, ಖುಷಿಯ ನೆಲೆ ಮೀರುತ್ತೈತೆ.
ಸಿರಿವಂತೆ ಭೂಮಿ ತಾಯಿ ಮಳೆಯಲ್ಲಿ ತೋಯುತ್ತ,
ಸಿರಿವಂತೆ ಭೂಮಿ ತಾಯಿ ಮಳೆಯಲ್ಲಿ ತೊಳೆಯುತ್ತ,
ಅಂಟಿದ ಶಾಪವ ಹಿರಿಹಿಗ್ಗಿ ತೊಳೆಯುತ್ತ,
ಅಂಟಿದ ಶಾಪವ ಹಿರಿಹಿಗ್ಗಿ ತೊಳೆಯುತ್ತ,
ತನಕಂದ ಬಂದಾನೋ ಅಂತಂದು ಕುಣಿಯುತ್ತ.
ಭಾರತ ಭಾಗ್ಯ ವಿಧಾತ ಈ ಸಮತೆಯ ಸಾರಿದ ಸೂತ, ಭಾರತ ಭಾಗ್ಯ ವಿಧಾತ ಈ ನೆಲದ ನಿಜಾವಧೂತ.
ಪ್ರತಿ ಹಕ್ಕ ಹರಿಕಾರ ಬೆವರಿನ ಗೆಣೆಕಾರ, ನಿನ್ನ ತೇಜ ಹೋಗಕ್ಕೆ ನೀ ಬೆಳಕ ಚೆಲ್ಲಿದಲ್ಲೇ, ನೀ ಎಚ್ಚೆತ್ತು ನಿಂತೆ ಸಿಡಿಲಂತೆ, ನಿನ್ನ ಹೋರಾಟವೇ ತಾಯಿ ಮಡಿಲಂತೆ. ಹೊಸ ಭಾಷೆ ಹೇಳಿಕೊಟ್ಟ ಧೀಮಂತ, ದನಿಯಿಲ್ಲದವರಿಗೆ ನೀನೆ ಮಹಸಂತ.
ಭಾರತ ಭಾಗ್ಯ ವಿಧಾತ ಈ ಸಮತೆಯ ಸಾರಿದ ಸೂತ, ಭಾರತ ಭಾಗ್ಯ ವಿಧಾತ ಈ ನೆಲದ ನಿಜಾವಧೂತ. ನೆಲದ ಘಮ ಏರುತ್ತೈತೆ, ಖುಷಿಯ ನೆಲೆ ಮೀರುತ್ತೈತೆ. ಹೇ ನೆಲದ ಘಮ ಏರುತ್ತೈತೆ, ಖುಷಿಯ ನೆಲೆ ಮೀರುತ್ತೈತೆ.
ತಾಯಿ, ಈ ನೆಲದ ಋಣವನ್ನ ಆ ಮಹಾಪುರುಷ ತೀರ್ಸಿದ್ದು ಪ್ರತಿ ಹೆಣ್ಣು ಮಗುವು ಗೌರವದಿಂದ ಬದುಕು ಸಾಗಿಸೋದನ್ನ ಮಾಡೋದರ ಮೂಲಕ. ಅದು
ಓ ಅಣ್ಣಯ್ಯ!
ಗೀಯ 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 ಗೀಯ
ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ ನಿಜ ಸ್ತುತಿ ಮಾಡೋದಕ್ಕ, ಹಾಲು ನೀರ ಫರಕನ್ನು ಹೇಳೋದಕ್ಕ.
ಹಾಲು ನೀರ ಫರಕನ್ನ ಹೇಳೋದಕ್ಕ. ಗೀಯ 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 ಗೀಯ
ಅಲ್ಲ ಅಣ್ಣಯ್ಯ, ಆ ಮಹಾಪುರುಷ ಹೆಣ್ಮಕ್ಳಿಗೆ ಗೌರವದ್ ಬಾಳ್ ಕೊಟ್ಟ ಅಂತ ಎದೆ ತುಂಬ್ಕೊಂಡ್ ಕಣ್ಣೀರಿಟ್ಟೆ. ಆದ್ರೆ ಈಗ ಇಡೀ ಕತೆ ನೀನೇ ಹೇಳಕ್ ಹೋಗಿ ಈ ಹೆಣ್ಮಗಳಿಗೆ ಧ್ವನಿನೇ ಇಲ್ದಂಗ್ ಮಾಡ್ತಿದ್ಯಾ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ತಪ್ಪಾಯ್ತು ಕಣವ, ಏನ್ ಮಾಡ್ತೀಯ ಹೇಳು, ಹಳೆ ಬುದ್ಧಿ ಆಗಾಗ ಹೊರಗೆ ಬಂದ್ಬಿಡುತ್ತೆ. ಇನ್ ಮುಂದೆ ನೀನ್ ಮಾತಾಡು, ನಾ ನಿಂಗೆ ತಾಳ ಹಾಕ್ತೀನಿ ಅಷ್ಟೇ.
ಹೆಣ್ಣೊಂದು ಹುಟ್ಟಿದರೆ
ವಿಷ ಉಣಿಸುವರೆಯ,
ಹೆಣ್ಣೊಂದು ಹುಟ್ಟಿದರೆ ವಿಷ ಉಣಿಸುವರಯ್ಯ, ಸಣ್ಣ ವಯಸ್ಸಲ್ಲೇ ಲಗ್ನ ಮಾಡಿಸುವರು,
ಸಣ್ಣ ವಯಸ್ಸಲ್ಲಿ ಲಗ್ನ ಮಾಡಿಸುವರು.
ಅಕ್ಷರದ ಅಕ್ಕರೆಯ ಆಸ್ತಿಯಲ್ಲೂ ಏನು ಸಿಕ್ಕಲ್ಲ,
ಹಕ್ಕಿಲ್ಲ, ಮಾತಿಲ್ಲ, ಹಕ್ಕಿಲ್ಲ, ಇವಳಿಗೇನು ಸಿಕ್ಕಲ್ಲ. ಗೀಯ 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 ಗೀಯ.
ತಂಗಿ, ಹೆಣ್ಣು ಅನ್ನೋದು ಈ ಸಮಾಜದಲ್ಲಿ ಒಂದು ಜೀವಿಯಾಗಿರ್ಲಿಲ್ಲ. ಅವಳು ಆಸ್ತಿ, ವರ್ಣ, ವಂಶ ರವಾನಿಸೋ ಒಂದು ಯೋಜನೆ ಆಗಿದ್ಲು.
Oh, you mean like a project?
ಹ್ಞೂ, ಈ ಜಾತಿ ಆ ಜಾತಿ ಸೇರ್ಬಾರ್ದು, ಆ ವರ್ಣ ಈ ವರ್ಣ ಬೆರಿಬಾರ್ದು, ಈ ಆಸ್ತಿ ಆ ಆಸ್ತಿ ಅವ್ರಿವ್ರ ಕೈ ಸೇರ್ಬಾರ್ದು, ಹಿಂಗೆಲ್ಲ ಆಗ್ಬಾರ್ದು ಅಂದ್ರೆ ಹೆಣ್ಣಿಗೆ ಯೋಚಿಸೋ ಶಕ್ತಿ ಕೊಡ್ಬಾರ್ದು. ಹಾಗೆ ಅವಳಿಗೆ ಒಪ್ಪಿಗೆ ಇದೆಯೋ ಇಲ್ವೋ, ಅವಳ ಬುದ್ಧಿ ಮತ್ತು ಮೈ ಮಾಗಿದ್ಯೋ ಇಲ್ವೋ, ಅವಳಿಗ್ ಜಾತಿಯಲ್ಲೇ ಮದುವೆ ಮಾಡಿಸ್ಬಿಡೋದು. ಹೆಣ್ಣು ಆಸ್ತಿ ತಗೋ ಬರ್ತಾಳೆ, ಹಾಗಾಗಿ ಒಬ್ಬ ಗಂಡಿಗೆ ಹೆಚ್ಚೆಚ್ಚು ಮದುವೆ ಮಾಡಿಸಿದಷ್ಟು ಹೆಚ್ಚೆಚ್ಚು ಆಸ್ತಿ ಬರುತ್ತೆ. ಒಂದ್ ವೇಳೆ ಗಂಡ ಸತ್ರೆ ಅವಳು ನಿನ್ಯಾವ ಗಂಡು ನೋಡ್ದೇ ಇರ್ಲಿ, ಹಾಗ ಅವಳು ಬೇರೆ ಸಂಸಾರ ಮಾಡ್ದೇ ಇರ್ಲಿ ಅಂತ ಅವಳು ತಲೆ ಬೋಳಿಸ್ತಿದ್ರು. ಅವಳು ಮನೆ ಬಿಟ್ ಆಚೆನೆ ಬರಂಗಿರ್ಲಿಲ್ಲ.
ಹೇ ನನ್ನಪ್ಪ ಸರ್ದಾರ ಗುಡುಗಿದನಯ್ಯ,
ಗುಡುಗಿದನಯ್ಯ ಸಭೆಯಲ್ಲಿ,
ಹಿಂದಿನ ಹೇಸಿಗೆಯ ತೊಳೆದಾನಯ್ಯ,
ತೊಳೆದಾನೆಯ ನಾಡಲ್ಲಿ.
ಪ್ರತಿಯೊಂದು ಹೆಣ್ಣು ಮಗು ಪ್ರತಿ ಸರ್ಕಾರಗಳು ಪ್ರತಿ ಕ್ಷೇತ್ರದಲ್ಲೂ ಭೇದ ಭಾವ ಮಾಡೋರ
ಓದು ಬರಹ ಕಲಿಯಬೇಕು, ರಕ್ಷಣೆಯ ಕೊಡಬೇಕು, ಹೆಣ್ಣಿಗೆ ಮೀಸಲು ಹಿಡಿದು ಜೈಲಿಗೆ ಹಾಕಬೇಕು. ಗೀಯ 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 ಗೀಯ.
ಅದು ಅಲ್ಲದೆ ನನ್ನ ತಂಗಿ ಕೇಳೇ ಹೊನ್ನ ಮದರಂಗಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಣಿಗೆ ರಕ್ಷಣೆ ಇರಬೇಕು. ಹಾಗಂತ ನನ್ನಪ್ಪ ಸರ್ದಾರ ಕೊಡಿಸಿದ ಹಲವು ಸವಲತ್ತು. ಪ್ರತಿ ಕಾರ್ಖಾನೆಯಲ್ಲೂ ಪ್ರತಿಯೊಂದು ಕೆಲಸಕ್ಕೂ ಹೆರಿಗೆ ರಜೆಯನ್ನು ಹೆಣ್ಣು ಶಿಶು ಹತ್ಯೆ ಹೆಣ್ಣಿನ ಶೋಷಣೆಗೆ
ಪ್ರತ್ಯೇಕ ಶೌಚಾಲಯ, ಸಮನಾದ ವೇತನ ತಪ್ಪದೇ ನೀಡಬೇಕು. ಇನ್ನು ಮುಂದೆ ನಿಷಿದ್ಧ, ಜೈಲೇ ಶತಸಿದ್ಧ. ಗೀಯ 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 ಗ.
ಪ್ರತಿಯೊಂದ್ ಹೆಣ್ಮಗುವು ಶಿಕ್ಷಿತಳಾಗ್ಬೇಕು. ಆ ಹಕ್ಕನ್ನ ಪ್ರತಿ ಸರ್ಕಾರ ಕಾಪಾಡ್ಬೇಕು. ಅದಲ್ದೆ ಪ್ರತಿ ಕ್ಷೇತ್ರದಲ್ಲೂ ಅವಳಿಗೆ ದುಡಿಯೋ ಅವಕಾಶ ಸಿಗ್ಬೇಕು. ಆರ್ಥಿಕವಾಗಿ ಸ್ವತಂತ್ರಳಾದ ಹೆಣ್ಮಗು ಮಾತ್ರ ನಿಜಕ್ಕೂ ಸ್ವತಂತ್ರಳಾಗಲು ಸಾಧ್ಯ. ಹಾಗಾಗಿ ಅವಳು ಉದ್ಧಾರಕ್ಕಾಗಿ ಅವಳು ಬಯಸಿದ್ದಲ್ಲಿ ದುಡಿಯೋ ಅವಕಾಶ ಸಿಗ್ಬೇಕು. ಅದೂ ಅಲ್ಲದೆ ದುಡಿಯೋ ಕ್ಷೇತ್ರದಲ್ಲಿ ಅವಳಿಗೆ ಅನುಕೂಲ ಆಗುವಂತೆ ಪ್ರತ್ಯೇಕವಾದ ಶೌಚಾಲಯ ಹಾಗೂ ಹೆರಿಗೆ ರಜೆಯ ವ್ಯವಸ್ಥೆ ಇರಬೇಕು. ಕೆಲಸದ ಕ್ಷೇತ್ರದಲ್ಲಿ ಆಕೆಗೆ ಲೈಂಗಿಕ ಕಿರುಕುಳ ಆದಲ್ಲಿ ಇಡೀ ಅಧಿಕಾರ ವರ್ಗವೇ ಜವಾಬ್ದಾರರಾಗುತ್ತಾರೆ. ಹೀಗೆ ಹಲವಾರು ಸವಲತ್ತುಗಳು ಹಾಗೂ ಸ್ವಾತಂತ್ರ್ಯವನ್ನು ನಿಮ್ಮಂತ ಹೆಣ್ಮಕ್ಳು ಅರಿವಿಲ್ಲದೆ ಅನುಭವಿಸುತ್ತಿರುವ ಅನುಕೂಲಗಳನ್ನು ನಮ್ಮಪ್ಪ ಆ ಭಾರತ ಭಾಗ್ಯವಿಧಾತಾನೇ ಕೊಡ್ಸಿದ್ದು.
ಹೆಣ್ಣು ಮಕ್ಕಳಿಗೆ ಗಂಡು ಹೆಣ್ಣು ಎಂಬ
ಆಸ್ತಿಯಲ್ಲೂ ಹಕ್ಕುಂಟು, ಭೇದಕ್ಕಿನ್ನೆಲ್ಲಿ ಎಡೆಯುಂಟು, ಬರುತ್ತೈತೆ ಹೊಸ ಸುಗ್ಗಿ.
ಕಳೆದೋಯ್ತು ಹಳೆ ಕಾಲ, ಪ್ರತಿಯೊಬ್ಬ ಪ್ರಜೆ ಈಗ.
ನಿಂತನೋ ಎದೆ ಹಿಗ್ಗಿ, ಪ್ರತಿಯೊಬ್ಬ ಪ್ರಜೆ ಈಗ ನಿಂತನೋ ಎದೆ ಹಿಗ್ಗಿ, ಪ್ರತಿಯೊಬ್ಬ ಪ್ರಜೆ ಈಗ ನಿಂತನೋ ಎದೆ ಹಿಗ್ಗಿ. ಗೀಯ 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 ಗ.
ಈ ದೇಶದ ಜನರು ಪ್ರತಿಯೊಬ್ಬರೂ ಮುಕ್ತರಾಗಬೇಕೆಂದರೆ ಕಾನೂನಿನ ಅಂಕುಶದೊಟ್ಟಿಗೆ ನಮ್ಮ ನಂಬಿಕೆಯನ್ನು ತಿದ್ದುವ ಆಧ್ಯಾತ್ಮ ಪ್ರಜ್ಞೆಯೂ ಬೇಕು. ಜಾತಿ ವಿಭಜನೆಯನ್ನು ಪೋಷಿಸುವ ವರ್ಣಾಶ್ರಮ ಧರ್ಮದಿಂದ ಅದು ಸಾಧ್ಯವಿಲ್ಲ. ಅದಕ್ಕಾಗಿ ನನಗೆ ಶಾಂತಿ, ಸಮತೆ, ಭ್ರಾತೃತ್ವವನ್ನು ಸಾರೋ ಹಾಗೂ ನಮ್ಮ ದೇಶದ ನಿಜ ಗುಣವನ್ನು ಹೀರಿ ಕಂಗೊಳಿಸುವ ಧರ್ಮ ಬೇಕು. ಈ ನೆಲದಲ್ಲೇ ಹುಟ್ಟಿ ಬೆಳೆದ ಧರ್ಮವಾಗಿರಬೇಕು. ನಾನು ಭಿಕ್ಕುವಾಗಬೇಕು.
ಹಾಲಾಹಲವನ್ನು ತಡೆಯ ಬಂದ ಮತ್ತು ಕಾದ ಜನಮನದಿ
ಜೀವ ಕಳೆಯ ತಂತು ಕರಕಾದ ಗಿಡ ಮರದಿ ಹೊಸ ನೆತ್ತರು ಉಕ್ಕಿಸಿದ, ಅಪಮಾನದ ಕಷ್ಟಗಳ ಮಂಜಿನಂತೆ ಕರಗಿಸಿದ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ. ಕೋಟಿ ಕಂಗಳಲ್ಲಿ ಬೆಳಗೋ ಸೂರ್ಯ ಈತ, ಭೂಮಿ ಹಂಬಲಿಸಿ ಹಡೆದ ಕೂಸು ಈತ, ತರತಮದ ಕೊನೆ ಚರಣ, ಜನತಂತ್ರದ ನವಗಾನ, ಶತಮಾನದ ಸಂಕ್ರಮಣ, ಮನುಕುಲದ ಹೊಸ ಪಯಣ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ.
ಮೋರ್ ಅಕ್ಕ, ಅಣ್ಣ, ಯಾರು ನನ್ನ ದೇಶದ ಭಾಗ್ಯ ವಿಧಾತ?
ಓಹೋ, ಅವರೊಬ್ರು ಲಾಯರ್ ಆಗಿದ್ರು.
ಅವರೊಬ್ರು ಪ್ರೊಫೆಸರ್ ಆಗಿದ್ರು ಹಾಗೂ ಹಲವಾರು ಶಾಲಾ ಕಾಲೇಜುಗಳ ಸ್ಥಾಪನೆಗೆ ಕಾರಣಕರ್ತರೂ ಆಗಿದ್ರು.
ಸ್ತ್ರೀ ಸಮಾನತೆಯ ಹೋರಾಟಗಾರ, ಜಾತಿ ವಿನಾಶದ ಸಂಚಾಲಕ, ಅರ್ಥಶಾಸ್ತ್ರಜ್ಞ, ಸಮಾಜಶಾಸ್ತ್ರಜ್ಞ, ಪ್ರತಿ ಪ್ರಜೆಗೂ ಹಕ್ಕನ್ನು ಕೊಟ್ಟು ಅವರವರ ಕರ್ತವ್ಯಗಳನ್ನು ನಿರ್ದೇಶಿಸಿದವರು.
ನಮ್ಮ ಸಂವಿಧಾನದ ಶಿಲ್ಪಿ, ಭಾರತ ಭಾಗ್ಯ ವಿಧಾತ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್.
ಶಿಕ್ಷಣ, ಸಂಘಟನೆ, ಹೋರಾಟ ಇವುಗಳನ್ನ ನಮಗೆಲ್ಲರಿಗೂ ಮನದಟ್ಟು ಮಾಡಿಕೊಟ್ಟು ಆ ಮೂಲಕ ಈ ಸಂವಿಧಾನದ ರಾಷ್ಟ್ರಶಿಲ್ಪಿಯಾಗಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಜೀವನ ಚರಿತ್ರೆಯನ್ನ, ಅವರ ಸಾಧನೆಗಳನ್ನ ನಮ್ಮೆದುರಿಗೆ ಸಾಕ್ಷಿ ರೂಪವಾಗಿ ಪ್ರತಿಫಲಿಸಿದಂತಹ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ತುಂಬ ಧನ್ಯವಾದಗಳು. ಇದೀಗ ಹಿರಿಯರಾದಂತಹ ಕಾರಿಗನೂರು ನಾರಾಯಣಪ್ಪ ಸರ್ ಅವರು ಮಕ್ಕಳಿಗೆ ಪ್ರಶಸ್ತಿ ಪತ್ರ ವಿತರಿಸುವ ಮೂಲಕ ಅವರನ್ನ ಗೌರವಿಸಬೇಕಾಗಿ ಕೋರ್ತೇನೆ.
ಇಲ್ಲಿ ಕುಂತಂತ ವೇದಿಕೆ ಮೇಲೆ ಇದ್ದಂಥವರು ಎಲ್ಲರೂ ನಮ್ಮ ತಾಯಿ ತಂದೆಗಳು. ಯಾವ ನಾಟಕ ಇವತ್ತು ಈ ಹುಡುಗರು ಒಂದು ತಾಳ ನಾದಲಿಂದ ಅವ್ರು ಆಡ್ತಿದ್ರ, ಅವ್ರು ಹೇಳ್ತಿದ್ರ, ಅವ್ರು ಕುಣಿತಿದ್ರ. ಏನಾಗ್ತೈತಪ್ಪ ಅಂತಂದ್ರೆ ಅವರು ನೀವು ಮಕ್ಕಳಂತೆ ಅವ್ರು ಮಾಡ್ತಿದ್ರ ನೀವು ಮಕ್ಕಳಂತೆ ತಿಳಿಬೇಕಾಗ್ತದೆ. ನಮ್ಮ ಮಕ್ಕಳೇ ಅವ್ರು ಆಡ್ತಾ ಇದಾರ ಅಂತ. ದೇವೇಂದ್ರ ಪಟ್ಟಣದಾಗ ಹೆಂಗ ಹೆಂಗ ದೇವೇಂದ್ರ ಹೆಂಗ ಇದ್ದಾವ ಅದರಂತೆ ಕಾಣ್ತೀವಿ ನಮ್ಗೆ. ಅಲ್ಲಿಂದ ಈ ಹುಡುಗರೆಲ್ಲ ಆಡ್ತಿದ್ರ ದೇವೇಂದ್ರ ಪಟ್ಟಣಂಗೆ ಕಾಣ್ತದ ನನ್ಗೆ. ಅದಕ್ಕೆ ಏನಂದ್ರಪ್ಪ ಅಂದ್ರ ಒಂದು ಸಂಗೀತ, ಒಂದು ಮಾತು, ಒಂದು ಕಥೆಯನ್ನು ಸಾರಾಂಶ ಯಾವ ಸಿಕ್ಕಿತಪ್ಪ ಅಂದ್ರ ಅದೇನಂತಾರಪ್ಪ ಅಂತೆ, ಕಾಮಧೇನು ಕಲ್ಪವೃಕ್ಷ ಅಂತ ಹೆಸರು ಅದಕ್ಕ. ಕಾಮಧೇನು ಕಲ್ಪವೃಕ್ಷ. ಒಂದು ಸಂಗೀತ ಆಗಲಿ, ಒಂದು ಮಾತಾಗ್ಲಿ, ಒಂದು ಡ್ಯಾನ್ಸ್ ಆಗಲಿ, ಇವಾಗ ಈ ಹುಡುಗರು ಆಡಿದಂತ ಒಂದು ಡ್ಯಾನ್ಸ್ ಅಂತ ಬಂದ್ರ ನನಗೆ ತುಂಬಾ ಆನಂದವಾಗಿದೆ. ಅದಕ್ಕೆ ಇದು ಕಾಮಧೇನು ಕಲ್ಪವೃಕ್ಷ ಅಂತ ನನಗೆ ಕಾಣ್ತದೆ ಅಂತ ಹೇಳಿ ನಿಮಗೆ ವಂದನೆಗಳು.
ಇದೀಗ ಮಾನ್ಯರಿಂದ ಪ್ರಶಸ್ತಿ ವಿತರಣೆ, ಅದನ್ನ ಎಲ್ಲ ಬಂಧುಗಳು ಸ್ವೀಕರಿಸಬೇಕಾಗಿ ಕೊಡ್ತೇನೆ.